ವಾ ವಾ ವಾ, ನಿಮ್ಗೆ ಇದಕ್ಕೆ ಆಗಲ್ಲ ಇದು. ಏ ಇಲ್ಲಿ ನಿಜವಾಗ್ಲೂ ಅಯ್ಯೋ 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 ಅಯ್ಯೋ. ಬಂಧುಗಳೇ, ಇನ್ನೊಂದು ಆನೆ ಇದು, ಬಲರಾಮ ಇದು.
ಒಟ್ಟಿ ಸಲಗ.
ಒಂದೇ ಸಲ ಬಂಧುಗಳೇ ನೋಡ್ತಾ ಇದ್ದೀರಿ ಬಾಕ್ಸ್ ಸೈಜನ್ನು. ಹಸುಗಳು ಮೂರಲ್ಲ ನಾಲ್ಕೈದು ಟಾಪ್ ಹೈಯೆಸ್ಟ್ ಅಂತ ನಾವೇ ಟಾಪ್ 9 ಇದಣ್ಣ, 9 ಭೀಮಣ್ಣವ್ರು 9 ಹಸು ಅಂತಾರೆ.
ಇಲ್ಲ, 9 ಅದಾರ ಟಾಪ್. 9 ಅದಾವ
ನೋಡೋಣ, ಹೊರಗೆ ಕರೆದು
ಟಾಪ್. ಬೇರೆ ಮತ್ತೆ ಅದಾವ.
ಹೊರಗೆ ತಗೊಳ್ಳೋಣ. ಎಷ್ಟು ಚೆನ್ನಾಗಿದೆ ನೋಡ್ರಿ ಇದು, ಎಷ್ಟು ಕ್ಯೂಟ್ ಆಗಿದೆ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇರುವಂಥದ್ದು Aru Arfa pet vlog YouTube channel. ಇಲ್ಲೇ ಬಂಧುಗಳೇ ನೋಡ್ತಾ ಇದ್ದೀರಲ್ಲ, ಹೆವಿ ಬ್ಯಾರೆಲ್ ಹಾಕ್ಲಿ, ಸಗಣಿ ಹಾಕ್ಲಿ ನೋಡ್ಕೊಂಡು. ಬಂಧುಗಳೇ ಲೊಕೇಶನ್ನು vijaya nagara ಜಿಲ್ಲೆ, harapanalli ತಾಲೂಕು, ವಡ್ಡಿನಹಳ್ಳಿ,
ದಾವಣಗೆರೆ 7 ಕಿಲೋಮೀಟರ್.
ದಾವಣಗೆರೆ 7 ಕಿಲೋಮೀಟರ್. ನೆನಪು ಮಾಡಲೇಬೇಕು, ಗಣೇಶ್ ನೆನಪು ಮಾಡಿದ್ದಾರೆ. ಇಲ್ಲಿ ಹಸುಗಳು ಇರುವಂಥದ್ದು ಆಲ್ಮೋಸ್ಟ್ HF ಹಸುಗಳೇ ನೀವು ನೋಡ್ತಾ ಇರ್ತಕ್ಕಂಥ ತಳಿ. ನಾನು ಇನ್ನೇನು ಹೇಳಿ, HF ಇರುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಹಿಡ್ಕೊಂಡಿರೋ ಸ್ಟೈಲು ಗಣೇಶ್. ಇವೆಲ್ಲ ಕೂಡ ಬ್ರೀಡ್ ಏನು ಸೇಲ್ಗಿದೆ, ಮಾರಾಟಕ್ಕಿರ್ತಕ್ಕಂಥದ್ದು.
ಕಿರಿಗಾವಲು.
ಕಿರುಗಾಲು HFಗಿಂತ ಸ್ವಲ್ಪ ಚೆನ್ನಾಗಿದೆ, ಹೆವಿನೇ ಇದೆ. ನಂಗೆ ಕಿರುಗಾಲು ಅಂತ ತೀರಾ ಕಿರುಗಾಲು ಇಲ್ಲ, ಆದರೆ ನಾನು ತೊಟ್ಟು ಭಾರಿ ಚಂದ ಬಿಡಿ ಬಿಡಿ ಇದೆ.
ಚಂದ ತೊಟ್ಟು ತೊಡಿ ಭಾರಿ ಚಂದ.
ಹೌದು, ತುಂಬ ಸೂಜಿ ತೊಟ್ಟು ಅಂತೀವಿ ನಾವು.
ಎರಡನೇ ಸೂಲು.
ಎರಡನೇದು
ಹಾಂ, ಎರಡನೇ.
ಹಾಂ, ಎರಡನೇ.
ಭೀಮಣ್ಣವ್ರು ಹೇಳಿದಾರೆ, ಎರಡನೇ ಲ್ಯಾಕ್ಟೇಷನ್ ಬ್ರೀಡು. ಬಿಸಿಲಿಗೆ ಶೈನು ಫಳಫಳ ಅಂತ ಹೊಳಿತಾ ಇರ್ತಕ್ಕಂಥ ಬ್ರೀಡು.
ಮೈ ಸ್ನಾನ ಮಾಡಿಸಿಲ್ರಿ, ಬೆಳಿಗ್ಗೆ ಬಂದವನು.
ಇನ್ನು ಮೈನೂ ಹಾಂ ಬೇಡ ಬಿಡ್ರಿ, ನಾಳೆ ಬೆಳಿಗ್ಗೆ ಆರಾಮಾಗಿ ಮಾಡಿಸ್ರಂತೆ. ಹಸುಗೆ ನಾವು ಇಟ್ಕೊಂಡು ದೂರದಿಂದಲೇ ತೋರಿಸ್ಬೇಕು. ಇವತ್ತು ನಿಮ್ಮ ಹಸುಗಳೆಲ್ಲ ದೊಡ್ಡವೇ ಇದಾವೆ ಆಲ್ಮೋಸ್ಟ್.
ಹೌದು ಹೌದು.
ಹೌದು ಭೀಮಣ್ಣ, ಇಳಿಯೋಕೆ ಒಂದು 20 ದಿವಸನಾದ್ರೂ ಬೇಕಾ?
ಬೇಕ್ರಿ, ಒಂದು 15 ದಿವಸ ಬೇಕು, 20 ಹೋಗಲ್ಲ, ಒಂದು 15 ದಿವಸ.
ಹಾಂ, 15 ದಿವಸ ಬೇಕಾ?
ಹಾಂ ಹಾಂ.
15 ದಿವಸ ಬೇಕು ಬಂಧುಗಳೇ. ಆ್ಯಕ್ಚುಲಿ ಈ ಹಸುಗಳು ಏನಾದರೂ ನಿಮಗೆ ಬೇಕು ಅಂದರೆ ದೂರವಾಣಿ ಸಂಖ್ಯೆನ ಏನು ಕಾಮನಾಗಿ ಕೊಟ್ಟಿರ್ತೀನಿ, ಫೋನ್ ಮಾಡ್ಕೊಳ್ರಿ ಭೀಮಣ್ಣವ್ರ ಹತ್ರ.
ತೋರಿಸ್ತಾ ಇದ್ದಾರೆ ಗಣೇಶ ಅಣ್ಣ. ರೇಟ್ ಹೆಂಗೆ ಹೋಗ್ಬೋದಣ್ಣ?
ಸರ್ ರೇಟು 75ರಿಂದ 1.20ರವರೆಗೆ ಅದಾವ್ರಿ.
ಹಾಂ,
ಅದ್ರಾಗ ಯಾವಾರ ಆಯ್ಕೆ ಮಾಡ್ತೀವಿ ಬಂದು.
75ರಿಂದ
ಈಗ ಇದು ಇಷ್ಟು ಅದಿಷ್ಟು ಅಂತ ಹೇಳೋದು ಬೇಡ್ರಿ.
ಕ್ಲಾರಿಟಿ 75ರಿಂದ.
ಹಾಂ, 75ರಿಂದ 1.15 1.20ರವರೆಗೆ ಅದಾವ್ರಿ.
ಹಾಂ, ಆರಂಭದಲ್ಲೇ ನಿಮಗೆ ಕ್ಲಿಯಾರಿಟಿ ಕೊಟ್ಟಿದ್ದಾರೆ. 75ರಿಂದ 1.15. ನೀವು ಲೆಕ್ಕ ಹಾಕೊಳ್ಳಿ. ಹಸುಗಳು ತೋರಿಸ್ತಾ ಇದ್ದಾರೆ, ಈ ರೇಟಿಂದ ಈ ರೇಟ್ ತೋರಿಸ್ತಾ ಇದ್ದಾರೆ ಅವರು. ಹಸುಗಳು ಕ್ವಾಲಿಟಿ ಮೇಲೆ ಕ್ವಾಂಟಿಟಿ ಮೇಲೆ ಅಂತ ಮಾತು ಅಂದ್ಕೊಂಡು ಆರಂಭಿಸ್ತಾ ಇರೋಂಥದ್ದು ವಿಡಿಯೋ ಇದು. ಬೆಲೆ ವಿಚಾರ ಎಲ್ಲ ಹಸುಗಳಿಗೆ ಹಾಂ ಏರಿಳಿತ ಅಂತೀನಿ ನಾನು.
1000 2000 ಹೆಚ್ಚು ಕಮ್ಮಿ ಆಗ್ತಾವ್ರಿ ಬಂದ್ರ.
ಅದಕ್ಕೆ ಹೆಚ್ಚು ಕಡಿಮೆ, ಹೆಚ್ಚು ಬೇಡ, ಕಡಿಮೆನೇ ಆಗಲಿ ಆಲ್ಮೋಸ್ಟು ಅಂತ ಹೇಳ್ತಾನೆ ವಿಡಿಯೋ ತೊಗೊತೀನಿ. ನೆಕ್ಸ್ಟು ಹಸು ಹಿಡ್ಕೊಂಬಿಡೋಣ ಗಣೇಶ.
ದೊಡ್ಡ ಹಾಲು ಬರ ಅಂತವೆ.
ಹ್ಞೂ, ದೊಡ್ಡ ದೊಡ್ಡ ಟಾಪ್ ಇದಾವಲ್ಲ, ಇವು ತೊಗೊಂಬರ್ರಿ ಗಣೇಶ್. ಹ್ಞೂ, ಒಂದು ವೇಳೆ ಆರಲ್ಲು ಭೀಮಣ್ಣ ನಮ್ಮ ಜೊತೆ ಬರ್ರಿ, ಅವ್ರಿಗೆ ತೋರಿಸ್ಲಿ.
ಆರಲ್ಲ ಆರಲ್ಲ.
ವಾಯ್ಸ್ ಇದು ಕ್ಲಿಯರ್ ಬರ್ತದೆ.
ಹಾಂ, ನಾಟ್ಕಂತ ತಡ್ರಿ.
ಆರಲ್ಲು ಅಂತ ಹೇಳ್ತಿದ್ದಾರೆ. ವಾ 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 ಗಣೇಶ,
ಆರಲ್ಲ ಎರಡನೇ ಪಡ್ಡೆ.
ಏಯ್ ಆರಲ್ಲ
ಏನು ಗಣೇಶ್ ಇದು?
ಆರಲ್ಲ ಎರಡನೇ ಪಡ್ಡೆ.
ಆರಲ್ಲ ಆರಲ್ಲ.
ಆರಲ್ಲು ಪಡೆ ಅಲ್ಲಪ್ಪ, ಹೈಟು ಲೆಂತ್ ಏನಿದು ಬಿಡಪ್ಪ.
ಯಾವ ಪಂಜಾಬಿಗೆ ಅಂತ ಜನ ಇಂದ ದನ ಸಿಗ್ತಾವ, ಇಲ್ಲ ನಮ್ಮಳ್ಳೆ ಬೇಕಂತ ದನ ಸಿಗ್ತಾವ
ಹಾಂ,
ABS
ನಮಗೆ.
ಸಿಗ್ತದ.
ABS.
ABS ಹಸುಗಳಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅದರ
ಡೈರಿ ಫಾರಮ್ ಮಾಡೋರಿಗೆ ಒಂದು ನಮ್ಮ ಭಾಷೆ ಬಿಡೋದು ಒಳ್ಳೆ.
ಹೌದಲ್ಲ?
ತೊಟ್ಟು ತೊಟ್ಟು ನೋಡ್ರಿ, ತೊಟ್ಟಿ ತೊಟ್ಟು ಹೆಂಗೈತಿ.
ಹೌದಣ್ಣ, ಅದು ನಾನು ಅಲ್ಲಿ ಹೋಗ್ತಾ ಇದ್ದೆ.
ಬಂದಕ್ಕಾಗಿದಾವ.
ಹೌದು, ಯಾಕೂ ಮೊರೆ ತೊಟ್ಟು ಬಿಡಿ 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 ಆಗಿದೆ ಬಂಧುಗಳೇ. ಹಸು ಇದು ತುಂಬ ಟಾಪ್ ಇದೆ.
ಕರೆ ಕೊಳಗ
ಹಾಂ ಹೌದು, ಗೊರ್ಸೆ ಗಿರ್ಸೆ ಏನಿಲ್ಲ, ಬ್ಲ್ಯಾಕು. ಇನ್ನೇನು ಬಾಟಮ್ ನೋಡಿದ್ನಲ್ಲ, ಇದೇ ಬಾಟಮ್ ನಾನು ಆಲ್ಮೋಸ್ಟು ಈ ಬಾಟಮ್ ಇರುತ್ತಲ್ಲ, ಈ ಥರ ಬಾಟಮ್ಗಳು ವಿಡಿಯೋ ಬೇರೆ ಬೇರೆ ವಿಡಿಯೋದಲ್ಲಿ ನಾನು ನೋಡಿದಾಗ ಅಥವಾ ತೋರಿಸುವ ಹಸು ಮಾರಾಟಗಾರರು ಅಥವಾ ಡೈರಿ ಫಾರ್ಮರ್ ತೋರಿಸುವಾಗ ನೋಡ್ತಾ ಇರ್ತೀನಿ. ನೀರೇನಾದರೂ ಕುಡಿಯುತ್ತಾ ಸ್ವಲ್ಪ ನೋಡ್ತೀನಿ. ಕುಡಿ. ಟಾಪ್ ಹಸು ಇದೆ, ಎತ್ತರ ಗಿತ್ತರ ಎಲ್ಲ ತುಂಬ ಚೆನ್ನಾಗಿದೆ. ಹೌದು. ಎಷ್ಟಲ್ಲ?
ಸೊಂಟ
ಆರಲ್ಲ ಅಣ್ಣ?
ಯಾರಲ್ಲ
ಆರಲ್ಲ ಆರಲ್ಲ.
ಹ್ಞೂ ಹೌದು, ಸೆಕೆಂಡ್ ಲ್ಯಾಕ್ಟೇಷನ್ನು ನೋಡ್ರಿ.
ಬೆನ್ನು ಎಷ್ಟಾಗಲ್ಲ ಆಯ್ತು ನೋಡ್ರಿ ಅದು ಎರಡನೇ ಸೂಲಿಗೆ. ಪಂಚ ಆಗಲ್ಲ.
ಅಗಲ ಪಂಚದ ಹಸು ಹೌದಲ್ವ? ಹೌದು, ಯಾರಂದ್ರೂ ಕೂಡ ಹೌದು ಅನ್ಲೇಬೇಕು. ಚೆನ್ನಾಗಿರ್ತಕ್ಕಂಥ ಬೀಡು ಸ್ನೇಹಿತರೆ. 75,000 ಆರಂಭ ಆಗಿದೆ.
ಒಳ್ಳೆ ದನ, ಸ್ವಲ್ಪ ಕ್ವಾಲಿಟಿ ದನ, ಸ್ವಲ್ಪ ದುಡ್ಡು ಜಾಸ್ತಿ ಆಗ್ಬೋದ್ರಿ.
ಹಾಂ,
ತಾಳ್ಕಿ ಬರೋಂಥ ದನ.
ಆಯಿತು ಅಣ್ಣ.
ಲೋಕಲ್ ದನ ಹೆಂಗ್ ಮೈತ ನೋಡ್ರಿ, ಲೋಕಲ್ ದನ ಎಲ್ಲಿ ಹೋಗ್ಬಿಡ್ರಿ.
ಈಗ 4 ಸೂಲು 5 ಸೂಲಿನಾವ ಆದ್ರೆ ಕೊಡ್ತಾರ್ರಿ 68, 70, 75.
ಹೌದು,
ಇವು ಅಂಥವಲ್ಲ ಮಣಕ್ಗಳು 4-5 ಸೂಲು ಇಟ್ಕೋಬೋದು.
ಹ್ಞೂ, ಓಕೆ. 75,000ದಿಂದ 1,20,000 ತನಕ ಇರ್ತಕ್ಕಂಥ ಹಸುಗಳು ಬಂಧುಗಳೇ.
ಹೌದೌದೌದು.
ಇನ್ನೊಂದ್ 2,000 ಕಮ್ಮಿನೇ ಕೊಡ್ತಾವ ಹತ್ರ ಬಂದ್ರೆ.
ಆಯಿತು ಅಣ್ಣ, ಆಯ್ತು ಅಣ್ಣ, ಆಯಿತು.
ಇಲ್ಲಿ ಬರ್ಬೇಕ್ರಿ, ಬಂದು ವ್ಯಾಪಾರ ಮಾಡ್ಬೇಕು. ಹ್ಞೂ,
ಚೆನ್ನಾಗಿದೆ ಸ್ನೇಹಿತರೆ. ಇದು ಹಸು ಹೇಗಿದೆ? ಗಣೇಶ್ 5 ಅಡಿ ಇದ್ರೂ ಕೂಡ 5.5 ಅಡಿ ಇದ್ದಾರೆ. ಹಸು 5 ಅಡಿ ಎತ್ತರ ಬರುತ್ತೆ, 6 ಅಡಿ 7 ಅಡಿ ಉದ್ದ ಸಿಗುತ್ತೆ. ಈಗಿರ್ತಕ್ಕಂಥ ಹಸು ಒಂದರಿಂದ ಒಂದರಿಂದ ನೀವು ನೋಡ್ಕೊಂತ ಹೋದ್ರೆ ಪಡ್ಡೆ ಹೆವಿ ಇದೆ.
ಆರಲ್ಲಿ ಪಟ್ಟೆ ಸೈಜ್ ಪಟ್ಟೆ.
ನ್ಯಾಚುರಲ್ ಆಗಿ ನಾವು ನೋಡ್ತಾ ಇದ್ದೀವಲ್ಲ, ಏನು ಇದು ಯಾವುದೇ ಸ್ನಾನ ಹೀನ ಇಲ್ಲ, ಸ್ನೋ ಪೌಡ್ರ್ ಇಲ್ಲದ ಹಸು ಇದು.
ಇನ್ನು ಬಂದಿರೋದೇ ಬೆಳಿಗ್ಗೆ 9 ಗಂಟೆ ಬಂದಾಗ.
ಸೂಪರಪ್ಪ, ಸೂಪರ್.
ಬಾ.
ಎರಡು ಹಸುಗಳನ್ನ ಹತ್ರ ಮೂರನೇ ನಿಮ್ಗೆ ಶೋ ಮಾಡ್ತಾ ಇರ್ತಕ್ಕಂಥದ್ದು HFA. But ಹಂಗೆ ನೋಡ್ತಾ ಇದ್ದೀರಿ, ಹೀಗಿದೆ. ಹಾಂ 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 ಬಾಟಮ್ ನೋಡ್ತಾ ಇದ್ದೀರಿ. ಭೀಮಣ್ಣವ್ರ ಬಳಿ ಇರ್ತಕ್ಕಂಥ ಹಸು ಇದನ್ನು ಬಾಲ ಹಿಡಿದು ಬಿಡ್ರಿ ಸಾಕು. ಹಾಂ, ಭೀಮಣ್ಣವ್ರ ಬಳಿ ಇರ್ತಕ್ಕಂಥದ್ದು ಹಸು. ಸಾಕೇನ್ರಪ್ಪ, ಹಸು ಪ್ರಿಯರು ಯಾರು ಇದ್ರೆ ನೋಡಿ.
ಓವರ್ ಸೈಜ್.
ಓವರ್ ಸೈಜ್ ಇರೋದು, ಇನ್ನೇನು ಹೇಳೋಣ, ಸೌಕರ್ಯ ಹೇಳ್ಬಿಡೋದು. ಓವರ್ ಸೈಜ್ ಇರ್ತಕ್ಕಂಥ ತಳಿ ನಿಂತು
ಚಿಂತಾಮಣಿ ಸಂತೆಗೆ ಇವೆಲ್ಲ 2.5 2 ಬೇಕಣ ಈ ತರಕ್ಕೆ.
ಬೇರೆ ಬೇರೆ ಕಡೆ ಒಂದೊಂದು ರೇಟ್. ಹೌದು, ಇದೆ ಇದೆ
ಹೌದು, ರೇಟ್ ಜಾಸ್ತಿ.
ಅಲ್ಲಿ ವ್ಯಾಪಾರ ಹೇಳ್ತಾರ್ರಿ, 2.10 ಕೊಡು, 2.20 ಕೊಡು ಅಂತ.
ಇದೆ.
ನಾವ್ ಹಂಗೆ ಹೇಳಕ್ಕಾಗಲ್ಲ.
ಹ್ಞೂ ಹಾಂ ಹಾಂ 75ರಿಂದ ಆರಂಭ,
75, 80, 1.20ವರೆಗೆ ಟಾರ್ಗೆಟ್ ಐತ್ರಿ.
90 ಆಯ್ಕೆ ಮಾಡ್ಕೋಬೋದು.
ಅದ್ರೊಳಗೆ ಯಾವ ಆಯ್ಕೆ ಮಾಡ್ಕೋಬೋದು.
ಆಲ್ಮೋಸ್ಟ್ ಟಾಪ್ ಇದೆ ಕಣ್ರಪ್ಪ, ತಳಿ ಮಾತ್ರ ಟಾಪ್ ಇದೆ. ಭೀಮಣ್ಣ ಇರ್ತಕ್ಕಂಥ ಹಸೂಲ್ ಎಷ್ಟನೇದು ಭೀಮಣ್ಣ?
ಇದು ಎರಡನೇದ್ರಿ.
ಇದು ಎರಡನೇದಾ?
ಹಾಂ, ಓಸು ಎಲ್ಲ ಎರಡನೇ ಸುಲ್ನೆ ಅದಾವ್ರಿ ಜಾಸ್ತಿ.
ಆರಲ್ಲಲ್ಲ? ಓಕೆ.
ಒಂದನೇ ಸುಲ್ನೆ ಒಂದು 4 ಅದಾವು ಪಡ್ಡಿಗಳು, ಎರಡೆರಡಲ್ಲೂ ನಾಲ್ಕು ನಾಲ್ಕಲ್ಲು, ಒಂದು ಹಲ್ಲು ಹಾಕಿಲ್ಲ ಸೈಜು
ಹಾಂ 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 ಓಕೆ. ಹಾಂ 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 ಹೀಗೆ ಎಲ್ಲವೂ ಕೂಡ ತೊಟ್ಟೆಲ್ಲ ಕೂಡ ಬ್ಲಾಕು. ಝೂಮ್ ಮಾಡ್ತೀನಿ. ವಾವ್ ಅಣ್ಣ, ಎಲ್ಲ ಸಾದಿ ಇದಾವೆ ಅಣ್ಣ ಇವೆಲ್ಲ?
ಎಲ್ಲ ಸದ. ಕೈಯಾಕ ಕೈಯಾಕ ತೋರ್ಸು,
ಸಾದಿ ಇದಾವೆ. ಬರ್ರಿ ಗಣೇಶ್,
ಯಾಕಲ್ಲ
ಕುತ್ಕೊಂಡ್ ಕೈಯಾಕ ಕುತ್ಕೊಂಡ್.
ಶಬಾಷ್.
ಹಾಂ,
ನರ ಒಳ್ಳೆ ನರ ನೋಡ, ಕೆಸಳಾಗಿ ಹೆಂಗ್ ಬಂತು ನರ, ಒಳ್ಳೆ ನರ ಅದು.
ಭೀಮಣ್ಣರ ಮಗ ಅವ್ರು ತೋರಿಸ್ತಾ ಇದ್ದಾರೆ ಏನಿದ್ದಾರೆ. ಹ್ಞೂ ಅಲ್ಲ, ತುಂಬ ಶಾಂತವಾಗಿ ನಿಂತಿದೆ ಪಾಪ.
ಹ್ಞೂ ಹೌದು, ಬ್ಲ್ಯಾಕ್ ತೊಟ್ಟು ಪ್ಯಾಚ್ ಒಳ್ಳೆ
ಹ್ಞೂ ಹಾಂ ಹಾಂ
ಕುದುರೆ ಕುದುರೆ ನಿಂತ ಪಂಢರಪುರ ಕುದುರೆ.
ಬಂದೊಳೆ ಹಸು ಮಾತ್ರ ಬಾಟಮ್ ನೋಡ್ತಾ ಇದ್ದೀರಲ್ಲ, ಕಂಪ್ಯಾಕ್ಟ್ ಲೆಗ್ ಸ್ಕೋರ್ ಹೀಗಿದೆ ನಿಂತಿರುವಂತಹ ಗುಣಲಕ್ಷಣದ ಹಸು ಇದು. ಓಕೆ ಓಕೆ, ತಡ್ರಿ ಭೀಮಣ್ಣ ಹಿಂಗೆ
ಹಾಂ, ಬಾ ಬಾ.
ಎಷ್ಟೇ ನೋಡಿದರೂ ನಮ್ಗೆ ನೋಡಬೇಕು ಅನಿಸುತ್ತೆ. ವೀಡಿಯೋ ಮಾಡುವಾಗಲೇ ನಂಗೆ ಅನಿಸುತ್ತೆ, ನಂಗೆ ಎಷ್ಟು ತೃಪ್ತಿ ಆಗುತ್ತೆ ಹಂಗೆ ಅಷ್ಟೊಂದು ಕವರ್ ಮಾಡ್ತಾ ಇರ್ತೀನಿ ವೀಡಿಯೋ ನಾನು. ಆದರೂ ಚೆನ್ನಾಗಿರೋ ಹಸುಗಳು ನೋಡುವಾಗ ಹೀಗೆ ಒಣಮೇವು ಚೆನ್ನಾಗಿ ತಿನ್ನುತ್ತಣ್ಣ,
ನೋಡ್ರಿ ಹೆಂಗ್ ಮೇಯ್ತಾರ, ಸುಮ್ಮ ಮೇಯದ ಅದು. ತಿನ್ನಕ್ ಮಾತ್ರ ಭಾರಿ ಕಾಣ್ತಾವ್ರಿ, ಸುಮ್ಮ ಮೇಯ್ತಾರ ಅದಾವು.
ಮೇಯ್ಬೇಕು. ಹ್ಞೂ ಹ್ಞೂ
ಒಣದ ಹಸಿದ ಅನ್ನಂಗಿಲ್ಲ,
ನೋಡ್ತಾ ಇದ್ದೀರಲ್ಲ ಬಂಧುಗಳೇ, ಇದು
ಗಾಬಲ್ಲ ತಂದದ್ ನೋಡ್ರಿ ಅದು.
ಸೂಪರ್. ವಾವ್,
ಆರಲ್ಲ
ಆರಲ್ಲು ಏನಣ್ಣ, ಒಂದು ದೊಡ್ಡ ಅಶೋಕ್ ಲೇಲ್ಯಾಂಡ್ ಎರಡು ಮೂರು ಹಿಡಿಸ್ತಾವೆ ಅಷ್ಟೇ ಇವು, ಎರಡೇ, ಅದ್ರ ಮೇಲೆ ಹಾಕಕ್ಕೆ ಬರಲ್ಲ ಇದು.
ಎರಡೇ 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 ಟಾಟಾ ಏಸಿಗೆ ಒಂದೇ ರೀ. ಟಾಟಾ ಏಸಿ ಒಂದೇ ರೀ.
ಟಾಟಾ ಏಸಿ ಒಂದೇ ಇದು ಅಲ್ಲ, ಕರೆಕ್ಟು ಕರೆಕ್ಟ್.
ಹಸುಗಳೆಲ್ಲ ಎರಡು
ಹಾಂ
ಎರಡು ದನ ಬಂದಿಲ್ಲ, ಹಿಂದೆ ನೋಡಿ ಕೆತ್ತು ಬಿಟ್ಟವು. ಎರಡು ದನ ಹಾಕಿದ್ವಿ ಟಾಟಾ ಇದು ಅಶೋಕ ಲೇಲ್ಯಾಂಡ್ ಮತ್ತೆ
ಪಾಪ, ಹೌದು ಹೌದು, ಅದೇ ನೀವು ದೊಡ್ಡ ಏನು ಇವ್ರ ಹತ್ರ ಏನಿದೆ ಟಾಟಾ ಏಸ್ ಇದೆ, ಅದಕ್ಕೆ ಒಂದೇ ಹಿಡ್ಸೋದು ಇವು ಹಸುಗಳು ಮಾತ್ರ. ಬಾಟಮ್ ಕವರು ಗಣೇಶ್ ಹಂಗೆ ತೋರಿಸಿರಿ ಬಾಟಮ್ ಸ್ವಲ್ಪ ಹಂಗೆ.
ಇಲ್ಲೇ ಬಾಟಮ್ ಇನ್ನೂ ಭಾರಿ ಬಾಟಮ್ ಬಿಡುತ್ತೆ.
ಹಾಂ, ಬಾಕ್ಸ್ ಇನ್ನೊಂದು 10 ದಿವಸ ಅಣ್ಣ, 10-15 ದಿವಸ,
ಬೇಕ್ರಿ 15 ದಿವಸದೊಳಗೆ ಕರೆಕ್ಟ್.
15 ಡೇಸ್ ಬೇಕು.
ಸೂಲು ಎರಡನೇದು ಅಲ್ಲಣ್ಣ?
ಹಾಂ, ಎರಡನೇ.
ಎಳ್ಳೆ ಎಳ್ಳೆ ಆರಲ್ ಆರಲ್ ಆರಲ್.
ಎರಡನೇ ಲ್ಯಾಕ್ಟೇಷನು, ಆರಲ್ಲಿನ ತಳಿ. ನೀವು ತಲೆ ಭಾಗದಿಂದ ಅಥವಾ ಬೆನ್ನು ನೋಡ್ತಾ ಇದ್ರೆ ಹೀಗಿದೆ, ಪಂಚ ಆಗಲ್ಲ ಬರ್ತಾ ಇರ್ತದೆ.
ಎಲ್ಲರೂ ಒಳ್ಳೆ ಒಳ್ಳೆ ಗ್ಯಾಪ್ ಸಿಸ್ಟಮ್ ಐತಿ.
ಹಾಂ ಹಾಂ, ಸೂಪರ್. ಹಾಲಿನ ನರ ನೋಡ್ತಿರಲ್ಲ ತಳಿ.
ಕೆತ್ತಲೊಳಗೆ ಅಲ್ಲಿ ನರ ಐತಿ, ಮತ್ತು ಹೊಟ್ಟೆಡೆ ಬೇಡ.
ಹೌದು. ಹಾಂ, ಚೆನ್ನಾಗಿದೆ. ವಾ, ಇಲ್ಲಿಂದ ಹಾಲು ಬಾವಿ ಐತಣ್ಣ, ದೊಡ್ಡದೈತಿ.
ಹ್ಞೂ
ಹಾಂ, ಬ್ಯಾರೆಲ್ ದೊಡ್ಡದಿದು. ಚೆನ್ನಾಗಿ ನೋಡ್ಕೊಳ್ರಪ್ಪ ಒಯ್ದವರು, ಚೆನ್ನಾಗಿ ಮೇವು ಫೀಡ್ ಗೀಡ್ ಹಾಕ್ಕೋಬೇಕು ಇದಕ್ಕೆ.
ಎಲ್ಲಿ ಬಿಟ್ರು ಸುಮ್ಮನೆ ಐತಾ ನೋಡ್ರಿ, ಕರ್ಕಂದು ಅವಟ್ಟಿಗೆ ತಿಂತಾವ ನೋಡ್ರಿ.
ಹಾಂ, ಚೆನ್ನಾಗಿ ನೋಡ್ಕೊಳ್ಬೇಕಷ್ಟೇ. ಎಷ್ಟು ಚೆನ್ನಾಗಿ ನಾವು ನೋಡ್ಕೊಂಡ್ರೆ ಅದು ನಮ್ಗೆ ನೋಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ, 100ಕ್ಕೆ 100 ಪಕ್ಕ. ಚೆನ್ನಾಗಿ ನೋಡ್ಕೋಬೇಕು ಒಯ್ದವರು. ಗಟ್ಟಿ ಮನಸ್ಸು ಮಾಡಿ ಒಳ್ಳೆ ಹಸುನ ತೊಗೋಬೇಕು ಅಂದರೆ ಅಡ್ಡಿಲ್ಲ. ಬರೀ ಭೀಮಣ್ಣ, ನೆಕ್ಸ್ಟು ಇದೇ ಥರ ನೋಡುವ.
ಬಾ ಹಿಡ್ಕೊಂಬ.
ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನರಪ್ಪ, ದಯವಿಟ್ಟು ಅವ್ರ ನಂಬರಿಗೆ ಫೋನ್ ಮಾಡಿ. ನನ್ನ ನಂಬರಿಗೆ ಸುಮಾರು ಜನ ಫೋನ್ ಮಾಡ್ತಾಯಿದ್ದೀರಿ. ನನ್ನ ನಂಬರ್ ಏನಕ್ಕೆ ಕೊಟ್ಟಿರ್ತೀನಿ ಅಂದರೆ, ಈ ಥರ ಜಾಹೀರಾತುಗಳು ಏನಾದರೂ ಕೊಡೋದಿದ್ರೆ ಮಾತ್ರ ನನ್ನ ನಂಬರ್ ಕೊಟ್ಟಿರ್ತೀನಿ. ಪಾಪ ನಿಮ್ಗೆ ಹಸು ಬೇಕು ಅಂದರೆ ವೀಡಿಯೋದಲ್ಲಿ ಶೋ ಆಗ್ತಾ ಇರುತ್ತೆ, ಅದೇ ನಂಬರಿಗೆ ಫೋನ್ ಮಾಡಿ. ಯಾಕಂದರೆ ನಾನು ಅಲ್ಲಿ ನಿಮಗೆ ಮಧ್ಯವರ್ತಿ ಆಗಿರೋದಿಲ್ಲ. ದಯವಿಟ್ಟು ವೀಡಿಯೋ ಹಸು ಸಿಗ್ತಾ ಇದೆ ಅಂತೇಳಿ ಮಾತ್ರ ನಾನು ತೋರಿಸಿರ್ತೀನಿ. ಹಾಗಾಗಿ ಅವ್ರ ನಂಬರಿಗೆ ದಯವಿಟ್ಟು ಫೋನ್ ಮಾಡ್ರಪ್ಪ.
ಹೆವಿ ದೊಡ್ಡ ಹಸು.
ಹೌದು. ಹಾಂ, ವಾ ವಾ ವಾ, ನಿಮ್ಗೆ ಇದಕ್ಕೆ ಆಗಲ್ಲ ಇದು. ಏ, ಇಲ್ಲಿ ನಿಜವಾಗ್ಲೂ ಅಯ್ಯೋ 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 ಅಯ್ಯೋ. ಬಂಧುಗಳೇ, ಇನ್ನೊಂದು ಆನೆ ಇದು, ಬಲರಾಮ ಇದು, ಒಂಟಿ ಸಲಗ ಇದು.
ಒಟ್ಟಿ ಸಲಗ
ಭೀಮಣ್ಣರ ಮಾತ್ರ ಒಂಟಿ ಸಲಗ. ಏನ್ರಿ ಇದು, ನಾನು ಕೈ ಎರಡು ಕೈ ಮೇಲೆ ಎತ್ತಿದ್ರು ಕವರ್ ಮಾಡೋಕ್ಕಾಗ್ತಾಯಿಲ್ಲ. ಏ, ನಾನು ಇದು ಹೊಗಳ್ತಾ ಇದ್ದೀನಿ ಅಂತಾರ ಹಸು ಹಂಗೆ ಐತ್ರಪ್ಪ. ನೀವು ನೇರವಾಗಿ ಬಂದಾಗ ಖಂಡಿತ ಏನಣ್ಣ ಇದು ಹಿಂಗಿದೆ ಅಂತೀರಿ.
ರೆಡ್ಡಿ ರೆಡ್ಡಿ ಹೆಚ್ಚಪ್.
ರೆಡೇನಲ್ಲಿ ಬರುತ್ತೆ, ರೆಡ್ ಮಿಕ್ಸ್ ಇದೆ, HF
ಹಾಂ, ರೆಡ್ಡಿ ಎಲ್ಲ ಮೈ ಮೇಲೆಲ್ಲ ಕೆಂಪು ಪಾಟ್ರ್ ಬರುತ್ತೆ ನೋಡ್ರಿ.
ಅದು.
ಹಾಲು ಒಳ್ಳೆ ಹಾಲು ಹೊಡಿಬೋದು.
ವಾ, ಗಾತ್ರ ತುಂಬ ದೊಡ್ಡದು ಗಾತ್ರ ಹಸು. ತುಂಬ ದಿನಗಳ ನಂತರ ಈ ಥರ ಹಸು ನೋಡ್ತಾ ಇದ್ದೀನಿ ನಾನು.
ತೊಟ್ಟು ಗಿಟ್ಟು ಬರೀ ಸಾಚ. ಐ ತೊಟ್ಟು ಬರೀ ಸಾಚ ನೋಡ್ರಿ, ಹೆಂಗದ ನೋಡ್ರಿ, ಏಟು ಉದ್ದ ಅದಾವ.
ಹಾಂ ಹಾಂ, ಹೌದು.
ಎರಡು ಸೋಲು.
ಎರಡನೇ ಸೂಲು.
ಅಪ್ಪ, ಹಸು ಹತ್ರ ನಿಂತ್ಕೊಳಕ್ಕೆ ನನಗೆ ಹೆವಿ ಐತದ. ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ,
I
ಆರಲ್ಲೂ ಒಂದ್ ಕಡೆ, ಆರಲ್ಲೂ ಒಂದ್ ಕಡೆ, ಈ ಕಡೆಯಲ್ಲೂ
ಹಿಂಗೆ ನೋಡಿ ಭೀಮಣ್ಣವ್ರ ಏನಿದೆ.
ಆರಲ್ಲ ಆರಲ್ಲ.
ಭೀಮಣ್ಣ ಮುಖ ನೇರ ಮಾಡ್ಕೊಳ್ರಿ ಭೀಮಣ್ಣ, ಹಂಗೆ ನೀವು ಮುಂದೆ ನಿಂತ್ಕೊಳ್ರಿ ಸಾಕಷ್ಟೇ.
ಹ್ಞೂ
ಹಾಂ ಹಾಂ, ಹಾಗೆ. What a beauty ಸ್ನೇಹಿತರೆ. ಹೈಟ್ ನನಗಿಂತ ಹೈಟ್ ಇದೆ ಹಸು ಇದು. ಭೀಮಣ್ಣ ಐದೂವರೆ ಅಣ್ಣ, ಹೌದು, 6 ಅಡಿ ಹತ್ರ ಹೈಟ್ ಐತಿ, 7 ಅಡಿ ಉದ್ದ ಇರೋಂಥ ಹಸು.
ನನ್ನ ಮೇಲೆ ಐತ್ರಿ, ನನ್ನ ಮೇಲೆ ಐತಿ.
ನೀವು ನೋಡಿದ್ದೀರ ನೋಡಿ, ಹಿಂಗೈತಿ.
ಕಲ್ಯಾಣಿ ಹಿಂದೆ ನಿಲ್ಲಿಲ್ಲ ಲಾರಿ ಕಣ.
ಬಾಬಾ ಬಾಬಾ ಅಣ್ಣ, ಇದೇ ಆಗ್ಬೋದಾ?
ಸೊಂಟ ಸರಿಯಾಗಿ ಸಾಕಾರ ಕರೆದ್ರ ಒಂದು 25 ಲೀಟರ್ ಹಾಲು ತೆಗಿಬೋದು ಒಪ್ಪತ್ತಿಗೆ.
ಚೆನ್ನಾಗಿ ಸಾಕೋಬೇಕು, ಚೆನ್ನಾಗಿ ನೋಡ್ಕೊಳ್ಳೋದು,
ಸರಿಯಾಗಿ ಸಾಕಾರ ಆಗ್ಬೇಕು. ನಾವ್ ಹೇಳಿದ್ರಂತೆ ಅಷ್ಟು ಬರಲಿಲ್ಲ ಅಂತ ಮತ್ತೆ ತಂದು ವಾಪಸ್ ಬಿಡೋದು ಅದಾಗದು ಆಗ್ಬಾರ್ದು. ಅವ್ರು ಸಾಕ್ಬೇಕು, ಅವ್ರ ಅದೃಷ್ಟ.
ಚೆನ್ನಾಗಿ. ಓಕೆ, ಫೀಡ್ ಚೆನ್ನಾಗಿ ಹಾಕಬೇಕು ಅಂತ.
ನಾವು ಆ ಬರ್ತದೆ ಅಂತ ತಂದಿದ್ದಾವೆ ಜಾತಿ ಕುಲ ನೋಡಿ.
ಹಾಂ ಹಾಂ, ಹೌದಾ, ಆಯ್ಕೆ ಮಾಡ್ಕೊಂಡು ತಂದಿರ್ತಾರೆ. ಹಾಗಾಗಿ ನೀವು ನೋಡ್ಕೊಳ್ಳೋದ್ರ ಮೇಲೆ ಇದೆ ಅಂತಾರೆ ಅಣ್ಣವರು, ಭೀಮಣ್ಣವರು.
ಸೈಲೇಜ್ ಕೆಲವು ಸೈಲೇಜ್ ಗೀಲೇಜ್ ತುಂಬ ಚೆನ್ನಾಗಿ ತಿಂತಿರ್ತವೆ.
ಅವ್ರ ಕೃಷ್ಣ ಚೆನ್ನಾಗಿರ್ಬೇಕ್ರಿ.
ಸೈಲೇಜು ನಿಮ್ಮ ಹತ್ರ ಇದ್ದರೆ ಇನ್ನೂ ಒಳ್ಳೆಯದು.
ತಿಂಡಿ ಸೈಲೇಜ್ ಹಾಕಿದ್ರೆ ಹಾಲು ಬಂದೇ ಬರ್ತಾವ್ರಿ.
ಹಾಂ, ಬಂದೇ ಬರುತ್ತೆ.
ಮೇಯಿಸ್ಬೇಕು.
ಹೌದು,
ಕರ ಹಾಕಿದ ಕೂಡಲೇ ಒಂದೇ ಹಾಲು ಬರಂಗಿಲ್ಲ.
ಒಂದು ತಿಂಗಳು ವೇಟ್ ಮಾಡಬೇಕು.
15-20 ಸಾವಿರ ಬೇಕು ಹಾಲು ರೈಸ್ ಹಾಕ.
ನಮ್ಮ ವಾತಾವರಣ ಸೆಟ್ ಆಗಲಿಕ್ಕೂ ಕಾರಣ ಬೇಕು.
ಕ್ಯಾಲ್ಸಿಯಂ ಪಾಲ್ಸಿಯಂ ಹಾಕ್ಸೇಬೇಕು, ಎಲ್ಲ ಮಾಡ್ಬೇಕ್ರಿ.
ಹಾಂ
ಎಲ್ಲ ತಿಂಡಿ ಮೇವು ಒಳ್ಳೆ ಆರೋಗ್ಯ ಇಡ್ಬೇಕು ಅವನ್ನ.
ಸ್ನೇಹಿತರೆ, ಹೌದು ಆಗ್ಬೋದಣ್ಣ. ಇದೇ ಸಿಗುತ್ತಾ 1.20? ಎಷ್ಟಿದು?
ಹಾಂ ಹಾಂ, 1.20 ಬಂದ್ರೆ ಕೊಡ್ತಾವ್ರಿ.
ಇದೆ ನಂಗೆ ಅನ್ಸತ್ತೆ ಇದೆ.
ವ್ಯಾಪಾರ ಹೇಳೋದು ಹೆಚ್ಚಿಗೆ ಹೇಳ್ತಾವೆ, 30 32 ಹೇಳ್ತಾವೆ.
ಹಾಂ,
ವ್ಯಾಪಾರದ ಬೇಡ ಬಂದ್ರೆ
1.20 ಬಂದ್ರೆ ಕೊಡೋದು.
1.20 ಬಂದರೆ ಕೊಡ್ತೀನಿ ನೋಡಪ್ಪ.
ಹೌದು ಹೌದು.
ಇವತ್ತು ಭೀಮಣ್ಣನ ಹತ್ರ 1.20 ಗಡಿ ದಾಟಿಲ್ಲ. ದೊಡ್ಡ ಹಸುನೇ ಅವರು 120.
ಅಲ್ಲ, ದನ ನೋಡಿದ್ರೆ ಅವ್ರ ಸುಮ್ ಕೊಟ್ಟು ಹಿಡ್ಕೊಂಡು ಹೋಗ್ಬೇಕು, ಆ ಥರ ಐತ್ರಿ ಅದು. ಹೌದ್ರಾ?
ಅಲ್ಲ ನಿಜ ಅಣ್ಣ.
ದನ ನೋಡಿದ್ರೆ ಸುಮ್ ಕೊಟ್ಟು ಹಿಡ್ಕೊಂಡು ಹೋಗ್ಬೇಕಪ್ಪ.
ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ ಸಾಯ್ತ್ರ
ವ್ಯಾಪಾರನೇ ಕೇಳಂಗಿಲ್ಲ, ಹಂಗೈತೆ ಅದು.
ಹೌದು ಹೌದು <laughs> ಹೌದು,
ವ್ಯಾಪಾರನೇ ಕೇಳಂಗಿಲ್ಲ, ಆ ಥರ ಐತೆ ಅದು ದನ. ದುಡ್ಡು ಯಾರು ನೋಡ್ತಾರ್ರಿ? ಮನೆ ಮುಂದೆ ದನ ಇರ್ಬೇಕು, ಹಾಲು ಕರೆ ಅಂತ ಹಸು.
ಇರ್ಬೇಕು. ಭೀಮಣ್ಣ ಎಷ್ಟು ನೋಡಿದ್ರು ಅಷ್ಟೇ ಖುಷಿ, ರೆಸ್ಟ್ ಮಾಡಲಿ.
ಹಾಂ ಹೌದು, ಆರಾಮ ದನ ಪಕ್ಕೆ.
ಹಾಂ, ನಾವು ಹಸುಗಳನ್ನ ಕುತ್ಕೊಂಡಾಗ ಒಬ್ರಿಗೊಬ್ರು ಹಿಂಗೆ ನೋಡಿ ಕ್ರಿಟಿಸ್ ಮಾಡ್ತಿರ್ತೀವಿ, ಅಂದರೆ ವಿಮರ್ಶೆ ಮಾಡ್ತಿರ್ತೀವಿ. ಹಸು ಹಿಂಗಿದೆ ಹೀಗಿಲ್ಲ ಇವೆಲ್ಲ ನೋಡ್ತಿರ್ತೀವಿ.
ಆಮೇಲೆ ಕಟ್ಟು.
ಆಯ್ಕೆ ಈ ಸತಿ ಮೋಸ್ಟ್ಲಿ ನಿಮ್ಮದೇ ಅನ್ಸುತ್ತಪ್ಪ ಟಾಪ್ ಆಯ್ಕೆ.
ಹಾಂ, ಏ ಓಸ್ ಹಂಗದವ್ರಿ.
ಹಾಂ, ಒಂದು 3-4 ವಾರ ಗ್ಯಾಪ್ ಆದರೂ ಪರವಾಗಿಲ್ಲ, ತಂದಿರ್ತಕ್ಕಂಥ ಹಸುಗಳೆಲ್ಲವೂ ಕೂಡ ಹೆವಿ ಬ್ಯಾರಲ್. ನೋಡ್ತಾ ಇದ್ದೀರಲ್ಲ ನೀವು, ನೋಡಲಿ ಅಂತ ನೀವು ನಾನು ನೋಡೋಕೆ ಖುಷಿ ಪಡೋ ಜೊತೆ ನೀವು ನೋಡೋಕೆ ಖುಷಿ ಪಡಿ. ನೀರು ಕುಡಿಯೋಕೆ ಹೋಗುತ್ತೇನೆ, ಕುಡಿಲಿ ನೋಡಿ.
ನೀರಾನಿ ನೀರಾನಿ ಇದ್ದಂಗೆ ಐತೆ ನೋಡ್ರಿ.
ಇಲ್ಲೊಂದಿದೆ ಆಗಲೇ ಭೀಮಣ್ಣವ್ರ ಪ್ರಕಾರ ಇದು ಆಗಲೇ ಒಂಟಿ ಸಲಗ, ಇದು ನೀರಾನೆ ಗಾತ್ರ ಅಂತ ಅಂದರೆ ಅರ್ಥ ಅದು ಹೆವಿ ಆಗಿರ್ತಕ್ಕಂಥ ಬ್ಯಾರೆಲ್ ಇದೆ.
ನೀರಾನಿ ನೀರಾನಿ ಆನೆ ಆನೆ ನೀರಾನೆ.
ಹೊಟ್ಟೆ ಗಿಟ್ಟೆ ಗುಡಾಣೆ ಎಲ್ಲ ಬರೋಬ್ಬರಿ ದೊಡ್ಡದಾಗಿದೆ ಜರ್ಮನ್ ತಳಿಯಲ್ಲಿ.
ದೊಡ್ಡ ಹಾಲ್ನೇ, ದೊಡ್ಡ ಹಾಲ್ನೇ ಅವು.
ಸ್ನೇಹಿತರೆ ಮುಖ ನೋಡಿದ್ರೆ ಫುಲ್ ಹಿಂಗೆ ಕಿವಿ ಕಿವಿ.
ಅದೇ ABS ಜಿಗ್ ಬಂದಂಗೆ ಬರ್ತದೆ.
ಹಾಂ, ಒಳ್ಳೆ ಹಸುಗಳು ಇವೆಲ್ಲ.
ಎರಡು ನಮ್ನಿ ಕ್ವಾಲಿಟಿ ಐತಿ.
ಹಾಂ, ಯಾವ್ದು ಆಯ್ಕೆ ಮಾಡ್ಕೊತೀರಾ ನಿಮ್ಮ ಮೇಲೆ ಬಿಟ್ಟಿದ್ದು ಆಯ್ಕೆ ಪ್ರಕ್ರಿಯೆ. ಹಸು ತೋರಿಸೋ ಜವಾಬ್ದಾರಿ ನಮ್ಮದು ಅಣ್ಣ. ಎರಡನೇ ಸೂಲ
ಹಾಂ, ಎಳ್ಳೆ ಸ್ವಲ್ಪ
ಭೀಮಣ್ಣವ್ರದ್ದು, ಎರಡನೇ ಸೂಲು,
ಎರಡು ತಪ್ಪಿದ್ರೆ ಮೂರು ಆಗ್ಬೋದು ರೀ ಇದು ಒಂದು.
ಮೂರನೇದಾಗೋದು.
ಹಾಂ, ಮೂರಲ್ಲಿ ಆಗ್ಬೋದು ರೀ.
ಓಕೆ, ಆಯ್ತು.
ಸುಮ್ಮನೆ ಎರಡು ನಮ್ಗೆ ಹಾಂ, ಮೂರನೇ ಕರೋನ
ನಿಮ್ಮದು ಕನ್ಫರ್ಮೇಷನ್ ಏನಿದೆ ಅದು ಹೇಳ್ಬಿಟ್ರೆ ಆಯ್ತು ಅಷ್ಟೇ. ಮೂರನೇ ಕರದು ಸ್ನೇಹಿತರೆ ಹೇಳಿದ್ರೆ ಇದು ಕೂಡ ಒಂದು 10 ದಿವಸ ಅಣ್ಣ, 15 ದಿವಸ,
ಬೇಕ್ರಿ ಇದು. 15 ದಿವಸ ಬೇಕ್ರಿ ಇದು. 15 ದಿವಸದ ಕರಾಕಲ್ಲ ಇದು.
ಹೆವಿ ಬ್ಯಾರಲ್ ಮಾಡ್ತಾರೆ
15 ಡೇಸ್ ಬೇಕು ಮಿನಿಮಮ್. ಬ್ಯಾರಲ್ ದೊಡ್ಡದಿದೆ.
ಭಾರಿ ಭಾರಿ ಮಾಡ್ತಾರೆ.
ಬ್ಯಾರಲ್ಲು ನೋಡ್ತಾ ಇದ್ದೀರಿ, ಪಂಚ ಆಗಲ ಭಾರಿ ಇದೆ.
ಇನ್ನೂ ಒಂದು ಅರ್ಧ ಮಾಡಿಲ್ರಿ ಇನ್ನೂ ತೊಡಿ. ಭಾರಿ ಸೊಂಟ.
ನಾನು ಮೋಲ್ಡ್ ಮೇಲೆ ನಿಂತ್ಕೊಂಡು ತೆಗಿತಾ ಇದ್ದೇನೆ ಒಳಗೆ. ಹೋಗ್ಲಿ ಹೋಗ್ಲಿ, ನೀರು ಕುಡಿಲಿ ಸ್ನೇಹಿತರೆ.
ದನ ಹುಡ್ಕಕ್ಕ ಒಂದು ವಾರ ಹೋಗಿದವಣ, ಒಂದು ವಾರ
ಹೌದಾ?
ಒಂದು ವಾರ ಸಿಕ್ಕಿಲ್ರಿ ದನ.
ಹೋಗಿದ್ರು.
ಒಂದು ವಾರ ಅಲ್ಲೇ ಇದ್ದು ಹುಡ್ಕೊಂಡು, ಅಯ್ಯೋ ಅಯ್ಯೋ ಹಸುಗಳು ಹುಡ್ಕೋದಿದೆಯಲ್ಲ ಸುಲಭ ಇಲ್ಲ, ನಾವು ಖರೀದಿ ಮಾಡ್ಕೊಂಡು ಹೋಗೋದು.
ತಗೊಂಬಂದ್ರ ಅದು ಹಳ್ಳಿ ಮೇಲೆ ತಿರುಗಿ 60 ಕಿಲೋಮೀಟ್ರ್ 70 ಕಿಲೋಮೀಟ್ರ್ ಬೈಕ್ ಹೊಡೆದು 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 ಸಾಕಾಯ್ತು ರೀ.
ಹಾಂ, ಹುಡುಕಾಟ ಭಾರಿ ಇದೆ ಇವು.
4800 ರೂಪಾಯಿ ಬರೀ ಪೆಟ್ರೋಲ್ ಹೋಗೈತೆ ನೋಡ್ರಿ ಬೈಕಿಗೆ.
ಅದು ಇಂಪಾರ್ಟೆಂಟ್, ಯಾರೂ ಹೇಳಲ್ಲ.
ನಂಬಲ್ಲ ಜನ ಹಿಂಗೆ ಕಷ್ಟಪಟ್ಟು ತಂದ್ರ.
ಹೌದು, ಆಯ್ಕೆ ನೀವು ಒಂದು ಹಸು ಹುಡ್ಕೋಕೆ ಎಷ್ಟು ಕಷ್ಟಪಡ್ತೀರಿ, ಹಿಂಗೆ 10-15 ಹಸುಗಳು ಅವ್ರು ಒಂದೇ ಸತಿ ಹುಡ್ಕೊಂಡು ತರಬೇಕಲ್ಲ, ಚಾಲೆಂಜಿಂಗ್ ಅವೆಲ್ಲ. ಅವ್ರದ್ದು ಖರ್ಚು ವೆಚ್ಚ, ಫ್ಯಾಮಿಲಿ.
ಹಿಂಗೈತೆ ನೋಡ್ರಿ ಅದು.
ಹಾಂ ಹೌದು
ಕುದಿಗೆ ಬಟ್ಟಿ ಏಕೈತಿ.
ಇವೆಲ್ಲ ಸ್ನೇಹಿತರೆ ಏನಂದರೆ ಈಗ ಹೊರಗಡೆ ಬೇರೆ ಬೇರೆ ದೂರದ ಚಿಂತಾಮಣಿ ಅಥವಾ ಆ ಕಡೆ ಎಲ್ಲ ಹೋದಾಗ ಇದೇ ಹಸುಗಳ ರೇಟು ರೇಟ್ ಭಾರಿ ಇರುತ್ತೆ, ಹೆವಿ ಇರುತ್ತೆ.
ಸಾರ್ ಚಿಂತೆ ಮಾಡಿದ್ರೆ 1.65 ಹೇಳ್ತಾರೆ ವ್ಯಾಪಾರ.
ಹಾಂ, ಅದೇ.
ಹಾಂ, 1.65 ಕಮ್ಮಿನೇ ಹೇಳಲ್ಲ ವ್ಯಾಪಾರನ.
ಹಾಗಾಗಿ ನಮ್ಮ ಕಡೆ 1 ಲಕ್ಷದ ಆಸುಪಾಸುಗಳು ಸಿಗ್ತಾ ಇರ್ತಕ್ಕಂಥ ತಳಿ ಇವು.
ನೋಡ್ರಿ ಹೆಂಗೈತೆ ದನ ಅದು. ಅದು 25 ಲೀಟ್ರ್ ಒಂದು ಟೈಮ್ ಹಿಡಿದು ಅಂದ್ರೆ ತರ್ತಾರ.
ಹಾಂ, ಏನಿಲ್ಲ, ಫೀಡ್ ಮೇಂಟೈನ್ ಮಾಡಿ.
ಸುಮ್ಮನೆ ಅಲ್ಲಿ ಏನು ವಾಪಸ್ ಬಿಡೋದಲ್ಲ, ಏನು ತಗೊಂಡ್ ಹೋಗಲ್ಲ, ಅಲ್ಲಿ ಅವ್ರ ಮಾತಿಗೆ ಬಿದ್ದು ಬಿಡ್ತಾರ.
ಹೌದು, ಬ್ಯಾಕ್ ಪೋಚ್ ತುಂಬ ಅಗಲ ಐತೆ ಕಣ್ರಿ. ಫೀಡ್ ಚೆನ್ನಾಗಿ ಮೇಂಟೈನ್ ಮಾಡಿರಿ. ವೈದ್ಯರು ಆರೋಗ್ಯ ಗಿರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಚೆನ್ನಾಗಿ ಇಟ್ಕೊಳ್ರಿ, ವೈದ್ಯರನ್ನು ಕಾಣ್ತಾ ಇರ್ರಿ ಹಸುಗಳು ಈ ಥರ ಇದ್ದಾಗ. ಸೂಪರಪ್ಪ ಗಣೇಶ್. ಓಕೆ ಮಾ, ಓಕೆ. ನಿಂಗೆ ಎತ್ತಕ್ಕಾಗಲ್ಲ, ತಲೆಯಲ್ಲಿ ಭಾರಿ ವಜೆ ಐತಿ. ಆಯಿತು ಭೀಮಣ್ಣ, ಆಯಿತು.
ಕಟ್ಟು ಮುಂದೆ ಕಟ್ಟು.
ಇನ್ನೆಷ್ಟಿದಾವೆ ಭೀಮಣ್ಣ? ಇನ್ನೊಂದು ಮೂರು ಇದಾವೆ, ನಾಲ್ಕಿದಾವೆ, ನೋಡೋಣ.
ಇನ್ನೊಂದು ನಾಲ್ಕೈದು ಹೋಗ್ತಾರೆ.
ಅಲ್ಲಿ ಮಾಡ್ಲಿ ಪಡ್ಡೆ ಸೈತ್ ಹೆವಿ ಹೆವಿ ಸೈತ್.
ಹಲ್ಲು ಮಾಡದಿರ್ತಕ್ಕಂಥ 7.5 ಅಡಿ ಉದ್ದ ಇರ್ತಕ್ಕಂಥ ಹಸು ನೋಡ್ತಾ ಇದ್ದೀರಲ್ಲ. ಬ್ಯಾಕ್ ಪೌಚ್ ಇದಕ್ಕೆ, ಆಮೇಲೆ ಬಾಕ್ಸ್ ಕೂಡ ಅಡರು ಹಲ್ಲು ಮಾಡಿ ಗಬ್ಬ ಅಣ್ಣ ಒಟ್ಟು.
ಅಲ್ಲಿ ಮಾಡಲಿದ್ದು. ಹಾಂ, ಗಬ್ಬ ಎಲ್ಲ ಓಸು ಗಬ್ಬ ರೀ.
ಹ್ಞೂ ಹೌದು, ಲೆಂತ್ ಇದೆ, ತುಂಬ ಲೆಂತ್ ಇದೆ. ಅಂದರೆ ಗಬ್ಬದ ಹಸುಗಳು ಹಲ್ಲಿಲ್ಲ, ಅಂದರೆ ಹಲ್ಲು ಮಾಡಿಲ್ಲ, ಹಲ್ಲಿದ್ದಾವೆ, ಹಲ್ಲು ಮಾಡಿಲ್ಲ.
ಅಲ್ಲ ಹಾಕಿಲ್ಲ, ಅಲ್ಲ ಹಾಕಿಲ್ಲ.
ಈಗಲೇ ಇಷ್ಟೊಂದು ಐತಿದು, 3.5-4 ವರ್ಷದೊಳಗೆ ಐತಿದು.
ಮೂರು ವರ್ಷ ಇತ್ತು.
ಹೌದು, 3.5-4 ವರ್ಷದೊಳಗೆ ಕಾಣ್ತೀವಿ. ಇನ್ನೂ ಎಫೆಕ್ಟ್ ಇದೆ ಅಡರು. ಖಂಡಿತ ಇಷ್ಟ ಆಗುತ್ತೆ ಅನಿಸಿದ್ದೀನಿ. ಅಣ್ಣ ಹಿಂಗೆ ತೋರಿಸ್ತಾನೆ, ಆದಷ್ಟು ನಮ್ಗೆ ಶೋ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತಿದ್ದಾರೆ.
ಐ ಬಾ ಬಾ,
ಪಡ್ಡೆ ಹಸುಗಳು
ಕುಣ್ದು ಆಡ್ತಾವ.
ಹೌದು,
ಬಾ ಬಾ.
ಹಿಂಗೆ ಭೀಮಣ್ಣ ಇರ್ತಕ್ಕಂಥ ಹಸು. ಆರ್ಡರ್ ಕಾಂಪ್ಯಾಕ್ಟ್ ಇದೆ ನನ್ನ ಹತ್ರ. ಅಂದರೆ ಕಾಲು ಗೀಲು ನೋಡಿದ್ರೆ ಅದು ಲೆಂತ್ ಹೆಂಗಿದೆ, ಇನ್ನೂ ಇಷ್ಟಿದೆ, ಇನ್ನೊಂದು ಅದೇ.
ತೊಟ್ಟೆ ಹೆಂಗದ ನೋಡ್ರಿ, ತೊಟ್ಟದು ಫಸ್ಟೇ ಸೂಲ ಅಂದ್ರೆ ತೊಟ್ಟಂಗೆ ಐತೆ ನೋಡ್ರಿ.
ಹ್ಞೂ, ಹೀಗಿರುವಾಗ ಹೌದು, ಬಾಕ್ಸಲ್ಲಿ ನೋಡುತ್ತೆ.
ತೊಟ್ಟೆ ಎರಡು ಗ್ಯಾಪ್ ಮಲೆಗೆಲ್ಲ ಪ್ಯಾಸ್ತಾ ಆತು.
ಹ್ಞೂ, black and black ಮತ್ತು ಪಿಂಕ್ ಮಿಕ್ಸ್ ಇದೆಯಪ್ಪ ಇದು ತೊಟ್ಟು.
Black HF,
HF ಅಲ್ಲಿ ಆಲ್ ಬ್ಲ್ಯಾಕು.
black HF.
ಹ್ಞೂ, ಆಯಿತು ಭೀಮಣ್ಣ, ಆಯಿತು, ಆಲ್ ಬ್ಲ್ಯಾಕ್.
ಬರ
ಬೆಲೆ ನೀವು ಮಾಡ್ಕೊಳ್ಳಿ, ಒಂದೊಂದು ಫಿಕ್ಸ್ ರೇಟ್ ಹೇಳಿದ್ದಾರೆ, 75, 80, 90.
ಮರಿ ಕಟ್ಟ ಸ್ವಲ್ಪ ನೀರು ಬಿಡ್ತಾನೆ.
ಬಿಡಿ ಬಿಡಿ ಬಿಡಿ. ವಾ, HF ಅಲ್ಲಿ ಕ್ರಾಸ್ ಇದೆ ನೋಡಪ್ಪ.
HF
ಕ್ರಾಸ್ ಬೇರೆ ಕೋಡು ಬ್ಲ್ಯಾಕ್ ಇದ್ದರೆ ತೊಗೊತೀನಿ ಅನ್ನೋರು ತುಂಬ ಜನ ಕಾಯ್ತಾ ಇರ್ತೀರಲ್ಲ, ಇದ್ರ ಕೋಡು ಪಕ್ಕಾ ಪ್ಯೂರ್ ಬ್ಲ್ಯಾಕ್ ಇದೆ. ಗೊರ್ಸೆನೂ ಕೂಡ ಬ್ಲ್ಯಾಕ್ ಆ್ಯಂಡ್ ಪಿಂಕ್ ಮಿಕ್ಸ್ ಇದೆ. ವಾವ್, ಹೊಟ್ಟೆ ಎಳಿತಾ ಇದೆ. ಫೋಟೋ ತಗೋ, ಚೆಂದ ಕಾಣ್ತಾ ಇದೆ ಅಣ್ಣ. ಇದು ಎರಡನೇದ?
ಇದು ಎಣ್ಣೆ ಒಳ್ಳೆ
ಎರಡನೇದು. ನೀರು ಕುಡಿಲ್ಲ ಅಂದ್ರೆ ಅಡ್ಡಿಲ್ಲ, ಬರ್ರಿ.
ಇಲ್ಲ, ಅದು ಬೆದರ್ತತಿ.
ಹ್ಞೂ, ನಮ್ಮ ವಾಯ್ಸಿಗೆ ಹೆದರ್ತದೆ, ನಮ್ಮ ವಾಯ್ಸ್ ಸ್ವಲ್ಪ ದೊಡ್ಡದೆ. ಆರ್ಡರ್ ಗಿಡರ್ ಹೆಂಗಿದೆ?
ಸೂಪರ್.
82,000 ಎಪ್ಪ ಹೇಳ್ತಾವ್ರಿ.
82,000 ಹೇಳ್ತಾ ಇದ್ದೀರಿ ಈಗ?
ಹಾಂ, ಒಂದು 75 ಎಡ ಅಂದ್ರೆ ಕೊಡ್ತೈತೆ.
ಓಕೆ ಓಕೆ. 75 ಎಡ ಬಲ್ಲ ಕಾಯ್ತಾ ಇದೆ ನೋಡ್ರಪ್ಪ, ನಿಮ್ಗೆ ಬೇಕಾದರೆ ತೊಗೊಳ್ಳಿಕ್ಕೆ ಅವಕಾಶ ಇದೆ.
ಇನ್ನೊಂದು 10 ದಿವಸ ಬೇಕು ಕರಾಕಕ್ಕ.
10 ದಿವಸ ಬೇಕಣ್ಣ?
ಹ್ಞೂ, 10 2 ದಿನ ಹೋಗ್ತೈತೆ ರೀ, 15 ದಿವಸದೊಳಗೆ ಒಟ್ಟು 15 ದಿವಸ ಇಡಬಲ್ಲ.
ಹ್ಞೂ ಹಾಂ ಆಯಿತು ಅಣ್ಣ, ಆಯಿತು ಅಣ್ಣ, ಓಕೆ ಕಣ. ಚೆನ್ನಾಗಿದೆ ಅಣ್ಣ, ಅಡ್ಡಿಲ್ಲ.
ಬಿಡಿ ಏನಾದ್ರು ಕಂಬರಪ್ಪ ತೊಟ್ಟು ಗಿಟ್ಟು ಎಲ್ಲ ಹಂಗೆ ನೋಡ್ರಿ.
ಹ್ಞೂ
ಏ ರಾತ್ರಿ 9 ಗಂಟೆಗೆ ಬಂದವ್ರು ರೀ.
ಹಾಂ
ಕಣ್ಣಿಗೆ ಕಾಣಲ್ತನ ಅಲ್ಲಿ ಹಳ್ಳಿ ಮನ್ಯಾಗ ಕೊಟ್ಟಾಗ ಮೇಸಲ್ರಿ.
ಇಲ್ಲ ಫೋನ್ ಮಾಡ್ಕೊಂಡು ಮೈಸಲ್ಲ ಮತ್ತು ಅದೇ ಫೋನು.
ಕೊಟ್ಟ ಬಿಡು ಅಂತ ದುಡ್ಡು ಕೊಟ್ಟಿರ್ತಾವ, ಸರಿ ಮೇಸಲ್ಲ. ಹಾಂ, 2 ದಿನ ಸುಧಾರಿಸ್ಕೋಬೇಕು ಕಣ್ಣಿಗೆ ಕಾಣಕ್ಕಂದ್ರೆ.
ಹ್ಞೂ ಹ್ಞೂ ಹ್ಞೂ
ಮೈ ಕೈ ಏನು ಮಾಡಿಲ್ಲ. ಆ ಮೈ ನೋವಿ ಮುಸ್ರಿನ ಕುಡಿತಲ್ಲ ಈಗ, ಮೈ ನೋವು ಬಿಡ್ತಲ್ರಿ.
ಹಾಂ ಹಾಂ ಆಯ್ತು ಅಣ್ಣ, ಅದೇ ಅದೇ ಇನ್ನೊಂದು ನಾಳೆ ಒಂದಿನ ಸ್ವಲ್ಪ ರೆಸ್ಟ್ ಆಗಲಿ.
ತಡುಕಿ ಬರ್ತಾವ. ಈಗ ರೋಡ್ಗಳಾಗ ಹಂಸುಗಳು ಎತ್ತಿ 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 ಆಗ್ತಾವ್ರಿ.
ಹಾಂ, ನಾಳೆ ಒಂದಿನ ರೆಸ್ಟ್ ಮಾಡಲಿ ತಗೊಳ್ಳಿ ಇವತ್ತೊಂದು.
ಸಿಂಗಲ್ ರೋಡೇ ಬರೋದು, ಒಂದೊಂದು ಸುತ್ತಿ ಹಳ್ಳಿಯೇ ಬರೋದು.
ಹ್ಞೂ ಹ್ಞೂ ಸರಿ ಅಣ್ಣ, ಸರಿ ಆಯ್ತು. ಇನ್ನೊಂದು HF cross ಇದೆ, ಮುಂದೆ ಮುಂದೆ ತಗೋ.
102 ಹೇಳೋದು ಬಾ.
ಹ್ಞೂ ಹ್ಞೂ
15 ಟೈಮ್ ಐತ್ರಿ.
15 ದಿವಸ ಅಣ್ಣ?
ಹಾಂ,
ಹ್ಞೂ ಬಂದೊಳೆ 15 ದಿವಸ ಟೈಮ್ ಇದೆ. HF white and black mix ಇದೆ. ನೋಡ್ತಾ ಇರುವಂಥ ಹಸು ಗಣೇಶ್ ಅವ್ರ ಬಳಿ ಎರಡನೇ ಸೂಲಿಗೆ ನಿಂತಿದೆ ಅಂದರು.
ಎರಡನೇ ಸೂರಿಗೆ.
ಹ್ಞೂ ಒಬ್ಬ 15 ಡೇಸ್ ವೆಯ್ಟ್ ಮಾಡಬೇಕು. ಆದರೆ ಇದೇನಾಗ್ಬೋದು ಅಣ್ಣ ರೇಟು?
ರೇಟು 88 ಹೇಳ್ತಾವ್ರಿ.
ಹಾಂ, ಒಟ್ಟು 80 ಮೇಲಿದೆ, 80 ಮೇಲಿದೆ.
80ರ ಮೇಲೆ ಬಂದ್ರೆ ಕೊಡ್ತಾರೆ. ಹಿಡ್ಕ ಮುಂದೆ ದೊಡ್ಡ ದೊಡ್ಡ ನೋಡ್ರಿ ಹೆಂಗೈತಿ.
ಹಾಂ, ಹಿಂಗೆ ಬಾ, ಹಿಂಗೆ ಬಾ, ಹಿಂಗೆ ಬಾ.
ಬಾ ಹಿಂಗೆ ಬಾ. ಎರಡನೇ ಕರು
ಹ್ಞೂ ಎರಡನೇ ಎಕರೆಗೆ
ಹೊಸದನ ಕಣ್ಣಿ ಕಾಣಲ್ರಿ ಈಗ.
80 ಆಸುಪಾಸಿದೆ, 80,000 ಆಸುಪಾಸು ಇರ್ತಕ್ಕಂಥ ಬ್ರೀಡ್ ಇದು. ಓಕೆ ಗಣೇಶ್, ಓಕೆ. ಹಾಂ ಭೀಮಣ್ಣ, ಇದ್ರದ್ದೇನು ಹೋರಿಕರ?
ಓರಿ ಕರ ಹಾಕೈತ್ರಿ. 5 ದಿವಸ ಕರ ಹಾಕಿ
ಅಪ್ಪಿ ನಿನ್ನ ಹೆಸರು ಕೊಡು ನೀನು ಅಣ್ಣ. ಹಾಲಿಂದು ಒಂದು ಈಗ ಆಲ್ರೆಡಿ ಹೌದ್ರಾ?
ಹಾಲಿನ 8 ಲೀಟ್ರ್ ಬರ್ತೈತೆ ಒಪ್ಪತ್ತಿಗೆ. 2 ಟೈಮ್ ನೋಡ್ಕೊಂಡು ಹೋಗ್ಬೋದು. ಕರ ಹಾಕಿರೋದ್ರ ನಾವೇ ಇಷ್ಟು ಬರ್ತಂತ ಹೇಳ್ತಾವ್ರಿ. ಗಬ್ಬದ ಮತ್ತು ಅವ್ರ ಹಣೆ ಬರ.
ಹೌದು.
ನಾವು ಲೆಕ್ಕ ಹಾಕಿ ತಂದಿರ್ತಾವೆ ಇಷ್ಟು ಬರ್ಬೋದು ಅಂತ ಅಂಜಾದಿ ಮೇಲೆ.
ಹಾಂ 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 ತಗೊಂಡೋಗ್ಲಿ.
ಅವ್ರು ಒಂದು ಅಂಜಾದ್ ಮಾಡ್ಕೊಂಡು ತಗೊಂಡು ಹೋಗ್ಲಿ. ಹಾಂ,
ಭೀಮಣ್ಣ ಹೇಳ್ದಂಗೆ ಹಾಲಿಂದ ಇದೆ. ಕರು ಹೆಣ್ಣು ಅಂದ್ರಲ್ಲ, ಹೋರಿಕರ, ಸಾರಿ ಹೋರಿಕರ, ಗಂಡುಗರ.
ಓರಿ ಕರ, ಓರಿ ಕರ ಗಂಡು. ಆದ್ರ ಸೇಮ್ ಅಕ್ಕ ಗಿಕ್ಕ ರವನಂಗ ಐತಿ.
ಹೌದು, ಒಳಗೆ ನೋಡಿದ್ವಲ್ಲ ಅದೇ ಅಲ್ಲ?
ಹಾಂ, ಅದೇ ಅದೇ ವಿಡಿಯೋ ಮಾಡ್ರಿ ನೋಡ್ರಿ, ವಿಡಿಯೋದಾಗ ಐತಿ ನೋಡ್ರಿ.
Correct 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 correct. ವಿಡಿಯೋದಾಗ ಹಾಕ್ತೀನಿ ಬಿಡಿ, ಅದು ಎಡಿಟ್ ಮಾಡ್ತೀನಿ. ಸ್ನೇಹಿತರೆ.
ರೇಟು 86 ಹೇಳ್ತಾವ್ರಿ.
ಹಾಂ ಹಾಂ 80 ಎಡಬಲ ಬಂದರೆ ಸಿಗುತ್ತೆ.
ಒಂದು 80 ಡಬಲ್ ಬಂದ್ರೆ ಕೊಡೋಣ. ಹಾಂ ಹಾಂ, 8 ಲೀಟ್ರ್ ಹಾಲು ಪಕ್ಕ ಐತ್ರಿ.
ಓಕೆ ಬಂದೊಳಗೆ ಇದು
2 ಟೈಮ್ ಹುಡ್ಕೊಂಡವ್ಲಿ ಅವ್ರು.
ಆಯ್ತು, ಇಷ್ಟು ಹೇಳಿದ್ಮೇಲೆ ಇನ್ನೇ 8 ಲೀಟ್ರು ಬಂದೊಳೆ.
ಒಂದು ಟೈಮಿಗೆ 8 ಲೀಟ್ರ್. ಹಾಂ, ಇನ್ನೂ ಜಾಸ್ತಿ ಬರ್ತದೆ, ಮೇಯಿಸ್ಬೇಕು.
ಮೇಸು ಎಷ್ಟು ಚೆನ್ನಾಗಿ
ಇಲ್ಲಿ ನಮ್ಮದು ಭತ್ತದುಲ್ಲಲ್ರಿ, ಭತ್ತದುಲ್ಲಿಗೆ ಏನು ಹಾಲು ಬರಲ್ಲ.
ಹಾಂ, ಆದರೂ 7-8 ಕರೆದಿದ್ದಾರಲ್ಲ.
ಆಮೇಲೆ ನಾವು ತಿಂಡಿ ಹಾಕಲ್ರಿ, ಒಟ್ಟು ಗೋಧಿ ಬಸ್ ಹಾಕಿ ನೀರು ಕುಡಿಸ್ತೇವೆ ಅಷ್ಟೇ, ತಬ್ಬಿಗೆ ಹಾಕಿ.
ಹಾಂ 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 ಆಯಿತು ಭೀಮಣ್ಣ, ಹೇಳ್ದಂಗೆ ಮೇಯಿಸ್ಲಿ.
ಗಟ್ಟಿ ತಿಂಡಿ ಕೊಡಲ್ಲ ನಾವು, ಮೇಯಿಸ್ಬೇಕು.
ಅವ್ರು ಹೇಳ್ದಂಗೆ ಒಂದು 7-8 ಲೀಟ್ರು ಒಂದು ಸಾರಿಗಿದೆ ಈಗ ಸದ್ಯ.
ಒಂದು 16 ಬರ್ತೀರಿ ಒಂದು ದಿವ್ಸಕ್ಕೆ. ಈಗ ಕರಿಗೆ ಒಂದು ಮಲಿ ಬಿಟ್ಟು.
ಹಾಂ ಹಾಂ, ಕರುಗೊಂದು ಬಿಟ್ಟು ಒಂದು 16 ತೆಗಿಬೋದು.
ಮತ್ತು ಅವ್ರು ಒಯ್ದಾರ ಕರ ತಪ್ಸ್ಕೊಂಡು ಹಿಂಡಿದ್ರೆ ಒಂದು 10 ಹೊಡಿಬೋದು, 9 ಬರ್ಬೋದು, 9 10 ಹೊಡಿತೈತ್ರಿ.
ಹೌದು, ಫೀಡ್ ಗೀಡ್ ಚೆನ್ನಾಗಿ ಕೊಟ್ಟರೆ ಇದಾಗೋದು.
ಹಾಂ,
ಅಲ್ಲ, ಇದು ಬಾಕ್ಸ್ ಚೆನ್ನಾಗೈತೆ ಅಣ್ಣ, ಆರ್ಡರ್ ನೋಡು.
ಅಲ್ಲ ಗರಡು ಮಕ ಹಾಲು ಬಂದೇ ಬರ್ತಾರೆ ಅದು.
ಅಲ್ಲ, ಫೇಲ್ ಆಗಲ್ಲ.
ಗರಡು ಮಕ ಯಾವತ್ತೂ ಫೇಲ್ ಆಗಲ್ಲ ಹಾಲು.
ನಾಲ್ಕು ಹಲ್ಲಿನ ಪಡ್ಡೆ.
ಹಾಂ, ಇದು ಒಂದು 10 ದಿವಸ ಹೋಗುತ್ತೆ, ಒಂದು 15 ದಿವಸ ಬೇಕು ಅದು.
ಹಾಂ, ಒಂದು 10 ದಿವಸ ವೇಟ್ ಮಾಡ್ಬೇಕಂತ ಹೇಳಿದ್ದಾರೆ. ಇಲ್ಲೊಂದು ಇರತಕ್ಕಂಥ ಇನ್ನೊಂದು 15 ದಿವಸ ಅಂತ. ಪಡ್ಡೆ ಹಸುಗಳು.
ನಾಲ್ಕು ಕಾಲು ಪಡ್ಡೆ.
ಜರ್ಸಿ ಮಿಕ್ಸ್ ಬರುತ್ತಣ್ಣ.
ಹಾಂ, ಜರ್ಸಿ HF mix.
ಹಾಂ, ಚೆನ್ನಾಗಿ ಬರ್ತತ್ತಣ್ಣ. ಪಡ್ಡೆ ಪಡ್ಡೆ ಇದೆ.
ವ್ಯಾಪಾರ 84 ಹೇಳ್ತಾವ್ರಿ, 80ರಿಂದ ಮುಂದೆ ಬಂದ್ರೆ ಕೊಡ್ತಾವ್ರಿ.
ಹಾಂ ಹಾಂ, ಸೂಲೇನು ಮೊದಲನೇದಾ ಹಂಗೆ?
ಫಸ್ಟ್ನೇ ಸೂಲ್ ರೀ.
ಫಸ್ಟ್ನೇ ಸೂಲು ಬಿಲ್ಡು ನಾಲ್ಕಲ್ಲಿ ಪಡ್ಡೆ.
ನಾಲ್ಕು ಕಾಲು ಪಡ್ಡೆ. ಅಚ್ಚುಕಟ್ಟಾಗಿ ಮನೆ ಮೇಸಿನವರಿಗೆ ಭಾರಿ ಚಂದ ಐತ್ರಿ.
ಹಾಂ ಹಾಂ ಹಾಂ,
ಮುಂದೆ ಮಾಲ್ ಹಾಕತ್ರಿ ಮೇಸ್ಕಂದ್ರ.
ಎಕ್ಸಲೆಂಟ್ ಅಣ್ಣ, ಎಕ್ಸಲೆಂಟ್ ಅಣ್ಣ. ಅಣ್ಣ, ಹಸು ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂದ್ಬಿಡ್ತೀನಿ.
ಹಾಂ, ಕರೆಯಕ್ಕೊಳಗ ಸ್ವಲ್ಪ ಮುಂದಕ್ಕೆ ಬಾ.
ಎಕ್ಸಲೆಂಟ್ ಬ್ರೀಡ್. ಬಾಪಿ ಮುಂದಕ್ಕೆ ತಗೊಂಬ.
ಹಂಗೆ ಹೋಗ್ಬಿಡು, ಹಂಗೆ ಹೋಗು,
ಹಸು ಚೆನ್ನಾಗಿದ್ದಾಗ ಚೆನ್ನಾಗಿದೆ, ನಾನು ಅದಕ್ಕೇನಂತೆ.
ಹಂಗೆ ಹಂಗೆ.
ಏನು ಗಣೇಶ್?
ಒಳ್ಳೆ ಗೊಂಬೆ ಮಕ.
ಹಾಂ, ಗೊಂಬೆ ಕ್ಯೂಟ್ ಬೇಬಿ ಡಾಲ್.
ಗೊಂಬೆ ಗೊಂಬೆ ಆಗಿದಾವ್ರಿ. ತೊಟ್ಟು ನೋಡ್ರಿ ಹೆಂಗದಾವ, ಚೊಚ್ಚ ಮಣಕನ ತೊಟ್ಟು ನೋಡ್ರಿ.
ಹೌದಣ್ಣ ಹೌದಣ್ಣ ಹೌದಣ್ಣ.
ಮೂರನೇ ಸುಲಿ ತೊಟ್ಟು ಬಿದ್ದಂಗೆ ಬಿದ್ದಾವ.
ಹ್ಞೂ, ಚೆನ್ನಾಗೆ ಮೇಂಟೈನಿಂಗ್ ಆಗ್ಬೇಕು ರೀ ಹಸುಗಳಿಗೆಲ್ಲ ನಿಮ್ಮಲ್ಲಿ ಆದರೆ. ಹೌದು. ಓಕೆಪ್ಪ, ತಗೋ. ಒಂದು ಬಂಧುಗಳೇ, ಇದು
ಲೇ ಚಂದ್ರ, ತೊಟ್ಟು ನೋಡ್ರಿ, ಒಳ್ಳೆ ಜಾತಿ ಉಂಡೆ, ಬುತ್ತಿ ಉಂಡಿ, ತಿರುಗಾಲ್ ಟೈಪು, ಗುತ್ತ ಕಾಲು ಭಾರಿ ಚಂದ ಐತ್ರಿ.
ಏ ಹೌದು, ಏಯ್ ಬೆಳೀತತ್ರಿ ಇದು.
ನಾಲ್ಕಲ್ಲ ಎರಡಲ್ಲಿದ್ದ ನಾಲ್ಕಲ್ಲೇ ಮಾತ್ರಿ.
ಹ್ಞೂ ಹ್ಞೂ,
ಒಳ್ಳೆ ಬೀಡು ದನ, ABS.
Wow.
88 ವ್ಯಾಪಾರ ಹೇಳ್ತಾವ್ರಿ.
ಹಾಂ ಹಾಂ,
ಒಂದು 80ರ ಮೇಲೆ ಇಂದ ಮುಂದೆ ಕೊಡ್ತಾವ್ರಿ.
ಒಟ್ಟು 80ರ ಆಸ್ಪಾಸ್ ಇದ್ದೀರಣ್ಣ.
ಹಾಂ, ಮೇಲ್ಗಡೆಗೆ ಆಗ್ಬೇಕ್ರಿ, ಒಳಗೇನು ಕೊಡಕ್ಕೆ ಬರಲ್ಲ, ಅದು ತಂದಿಲ್ಲ.
ಓಕೆ ಓಕೆ, ಆಗ್ಬೋದು.
ಮೇಲ್ಗಡೆಗೆ ಎಷ್ಟಾಗಲಿ ಮೇಲೆ ಆಗ್ಬೇಕು.
80.
ನಮಗೇನು ಆಗ್ಲಿ 1,000 2,000 ಸಿಕ್ಕರೆ ಸಾಕಣ ಕೊಡೋದು.
ಹಾಂ, ಅಷ್ಟೇ ಕೊಡೋದು.
ಹಾಂ,
ಅತಿ ದೊಡ್ಡ ಲಾಭ ಬೇಡ ನಮ್ಗೆ.
ಮೊದಲನೇ ಸುಲಿನ ಹಸುಗಳು ನಿಮ್ಗೆ ತೋರಿಸ್ತಾ ಇರುವಂಥದ್ದು. ನಿಮಗೆ 6 ಹಲ್ಲಿಂದು, 4 ಹಲ್ಲಿಂದು, 2 ಹಲ್ಲಿಂದು ಹಲ್ಲು ಮಾಡದೇ ಇರ್ತಕ್ಕಂಥ ತಳಿಗಳನ್ನು ನಿಮ್ಗೆ ತೋರಿಸಿದ್ದಾರೆ.
ನೋಡಿ ಗುಡ್ಡೆ ತೊಟ್ಟ ಹೆಂಗೈತೆ ನೋಡ್ರಿ ಅದು.
ಇವು ಕೂಡ ಹಾಗೆ ಸ್ನೇಹಿತರೆ, ಏನಿಲ್ಲ ಅಂದರೆ ಒಂದು 15-20 ಹಸು ಆವರಣದಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಹಲ್ಲು ಮೇಯ್ಕೊಂಡು ಹುಲ್ಲು ಮೇಯ್ಕೊಂಡು ಕೂತಿರ್ತವೆ. ನೀವು ಬಂದು ನೋಡ್ಕೋಬೇಕಷ್ಟೇ. ಬಂದಾಗ ನೇರ ಭೇಟಿ ಮಾಡಿ ಪರಿಶೀಲಿಸ್ಕೊಳ್ಬೇಕು. ಓಕೆ ಬಾಸ್, ಓಕೆ ಬಾಗಣಿ, ಚೆನ್ನಾಗಿದೆ. ಪಡ್ಡೆ ಮಣಗ. ನಾನು ಡೈರಿ ಫಾರ್ಮ್ ಮಾಡಿದ್ರೆ ಮಣಕದಿಂದ ಅಥವಾ ಕರುಗಳಿಂದಲೇ ಆರಂಭ ಮಾಡೋಕ್ಕಂತೀನಿ.
ಪಡ್ಡೆ ಹುಲಿ, ಪಡ್ಡೆ ಹುಲಿ
ಪಡ್ಡೆ
ನೋಡ್ರಿ, ತೊಟ್ಟ ಹೆಂಗೆ ಬಿದ್ದಾವು. ಚೊಚ್ಚಲು ಮಾಡಕ್ಕಂದ್ರೂ ಮೂರು ಮೂರು ಸುಳ್ಳೆ ಇದ್ದಂಗೆ ಅದಾವ.
ಹೌದು, ನೋಡ್ತಾ ಇದ್ದೀರಲ್ಲಪ್ಪ, ನಿಮಗೆ ಹೀಗಿದೆ ಹಸುಗಳು. ಇದು ಭಾರಿ ಚೆಂದ ಐತೆ.
ಚಂದ ಚಂದ.
ಭೀಮಣ್ಣನ ಚಾಯ್ಸ್ ಇವೆರಡು, ಸಿದ್ದಣ್ಣನ ಚಾಯ್ಸ್ ಆ ಕಡೆ ಇರೋವು ಹಸುಗಳು ಇವು ಇದ್ದಾವೆ. ಅಣ್ಣ, ಇದು ಏನು ಕಡೆ ಅಲ್ಲ ಹೆಂಗೆ?
ಇದು ಕಡೆ ಅಲ್ರಿ ಇದು. ಈಗ ಹಾಕಿರೋ ಮೂರನೇ ಕರ.
ಕಡೆ ಅಲ್ಲ. ಹಾಂ
ಒಳ್ಳೆ ದೊಡ್ಡ ಹಾಲು ಹಿಂಡೈತೆ ಅಂತಾರೆ ರೀ, 15 16 ತೆಗ್ದಾವ ಅಂತಾರ.
ಹಾಂ ಹಾಂ
ಮುಂದೆ ಅವ್ರ ಹಣೆ ಬಾರ ಮತ್ತು ಅಷ್ಟೇ ಹಿಂಡ್ತು ಇಷ್ಟೇ ಹಿಂಡ್ತು ಅಂತ ನಮಗೆ ಕಮೆಂಟ್ ಮಾಡಂಗಿಲ್ಲ.
ಹಾಂ, ತಲೆ ತಿರ್ಸ್ಕೊಳಪ್ಪ. ಇದು ಕಡೆ ಹಲ್ಲಿಂದ ಹಸು ಗಬ್ಬ ಐತಲ್ಲ, ಇಳಿಯಕ್ಕೆ ಇನ್ನೊಂದು ನೋಡಿದ್ರೆ 10 ದಿವಸ ಬೇಕಾಗುತ್ತಲ್ಲ.
ಅಂತ ಹೇಳಕ್ಕ ಕಡೆ ಅಲ್ಲಿಂದ ದೊಡ್ಡ ರಾಸು. ಗಬ್ಬ ಐತ್ರಿ. ಇನ್ನೊಂದು 10 ದಿವಸ ಬೇಕು ರೀ. 16 ತೆಗ್ದಾವಂತ ಪಕ್ಕ ಹೇಳ್ಯಾರ ಸ. ನರ ಗಿರ ನೋಡಿದ್ರೆ ನೋಡ್ರಿ ಹೆಂಗೈತೆ ನರ ಹೊಟ್ಟೆಡಿಗೆ.
ಹ್ಞೂ, ಅದ ಝೂಮ್ ಮಾಡಿದೆ.
ಹಾಂ, ಒಳ್ಳೆ ನರ ಐತಿ.
ಮೇಯಿಸ್ಬೇಕು ಒಯ್ದು. ಸುಮ್ಮನೆ ದುಡ್ಡು ಕೊಡ್ತಾ ಅಂದ್ರೆ ಅವ್ರು ದಂಡ ಮಾಡ್ಕೋಬಾರ್ದು.
ಚೆನ್ನಾಗಿ ಮೇಯಿಸ್ಬೇಕು.
ಅವರು ಕಷ್ಟಪಟ್ಟು ದುಡ್ಡು ತರ್ತಾರೆ.
ಅದೇ ಆಗ್ಬಾರ್ದು. ಹೌದೌದು,
ಏನು ನೀವು ಹೇಳ್ದಷ್ಟು ಬರಲಿಲ್ಲ ಅಂತ ನಮಗೆ ಕಂಪ್ಲೇಂಟ್ ಮಾಡಬೇಡ್ರಿ.
ಮಾಡಬೇಡ್ರಿ, ನೋಡಿರಿ ನೀವು.
ಇಲ್ಲೇ ಏನಾದರೂ ಮಲಿದಾರಿ, ಹಲ್ಲು, ಕಣ್ಣು, ನೆನೆ ಹೊಂಡೋದು, ಮೇವು ಜಗದುಕೊಳ್ಳೋದು, ಪ್ರತಿಯೊಂದು ಏಟು ಎಚ್ ಇಲ್ಲೇ ನೋಡ್ಕೊಂಡವ್ರಿ.
ಹಾಂ ಹಾಂ
ಮನೆಗೆ ಹೋದ್ಮೇಲೆ ಇದು ಹಂಗಾತು ಹಿಂಗಾತು ವಾಪಸ್ ತಗ ಬೇರೆ ಕೊಡು ಅಂದ್ರೆ ಇಲ್ರಿ.
ಹಾಂ,
ಎಲ್ಲ ಇದು ಆಯ್ಕೆ ಮಾಡ್ಕೊಂಡು ಹೋಗ್ಬೇಕು ಇಲ್ಲೇ.
ಆಯಿತು, ಇದು ಮಾತು ಹೇಳಿದ್ದಾರೆ ಸರ್.
ಹ್ಞೂ ರೀ. ಈಗ ಮನೆಗೆ ಹೋದ್ಮೇಲೆ ಅವ್ರ ಮನ್ಯಾಗ ಮೇಯಲ್ಲ, ನೀರು ಕುಡಿಯಲ್ಲ, ತಿಂಡಿ
ಸರ್ ಹ್ಞೂ
ನೆನೆ ಉಂಡೋದು ಬೇಕಾರೆ ಮಾಡ್ಬೋದಣ್ಣ.
ತಿನ್ನಲ್ಲ.
ನೆನೆ ಉಂಡೋದು ಗೊತ್ತಾಗಲ್ಲ, ನಾವು ಬೇಕಾರೆ ಮಾಡ್ತೀವಿ.
ಹಾಂ ಹಾಂ
ಮನೆ ತೊಟ್ಟು ಮನೆ ತೊಟ್ಟು ಇಲ್ಲೇ ನೋಡ್ಕೊಂಬಿಡ್ರಿ, 10 ಸತಿ ನೋಡ್ಕೊಂಬಿಡ್ಲಿ ಅವರು.
ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಂಗೆ ಬರಲಿಲ್ಲ ಹಿಂಗೆ ಬರಲಿಲ್ಲ ಅಂತ ಅನ್ನೋದಾಗಬಾರ್ದು.
ಆಯಿತು ಆಯಿತು, ಹೇಳಿ ಚೆನ್ನಾಗಾಯಿತು ಅದು. ಯಾಕೆ?
ಹಾಲು ಹೆಚ್ಚು ಕಮ್ಮಿ ಮೆಷಿನ್ ಹಂಗೆ ಬರ್ತಾವ್ರಿ ಎಲ್ಲ.
ಹಾಂ
ಈಗ ನೋಡಿದ್ರೆ ಇಂಡಿಯಾಡಿದ ಹಾಕ್ಲನ್ರಿ 16 ಲೀಟ್ರ್ ತೆಗ್ದಾವಂತಾರ.
ಹಾಂ ಹಾಂ ಹಾಂ
ಸಾಮಾನ್ಯ ಬಂದಿರ್ಬೋದು ಅಂತ ನಮ್ದು ಕ್ಯಾಲ್ಕುಲೇಷನ್ ಮಾಡೇ ತಂದದವಿ.
ಇರುತ್ತವೆ.
ಹಾಂ, ಅಲ್ಲ ನೋಡ್ರಿ ಹೆಂಗೈತೆ ಅದು, ಅರಿ ಅರಿ ಬಿದ್ದಂಗೆ ಐತೆ ನೋಡ್ರಿ.
ಹ್ಞೂ ಪೇಪರೇ
ಪೇಪರ್ ಇಲ್ಲ ರೀ, ಪೇಪರ್ ಇದೆಲ್ಲ ಫುಲ್ ಭರ್ತಿ ಆಗ್ಬೇಕ್ರಿ.
ಇಲ್ಲ, ಸ್ಮೂತ್ ಇದೆ, ಸ್ಮೂತ್ ಇದೆ.
ಇನ್ನು ಭಾಳ ಸುಕ್ಕ ಐತಿ.
ಹ್ಞೂ ಆಗುತ್ತೆ ಆಗುತ್ತೆ.
ಇವತ್ತು ಬಂದವಲ್ರಿ ಹಣ್ಣು ಆಗ್ಬಿಟ್ಟದ ನಾವು.
ಕರು ಹಾಕೋ 2 ದಿವಸ ಒಂದಿನ ಮುಂಚೆ ಫುಲ್ ಫಿಲ್ ಆಗಿಬಿಡುತ್ತೆ ಅದು.
ಕಣ್ಣಿಗೆ ಕಾಣ್ತಾ ಇಲ್ಲ, ಕಣ್ಣಿಗೆ ಕಾಣ್ತಾ ಇಲ್ಲ ದನ.
ಹ್ಞೂ.